ರಸ್ತೆ ಬದಿ ಬೆಳೆದ ಮುಳ್ಳಿನ ಗಿಡಗಂಟೆಗಳಿಂದ ಜೀವ ಭಯದಿಂದ ಸಂಚಾರ ಮಾಡುವ ಸ್ಥಿತಿ ಉಂಟಾದರೂ ಯಾವುದೇ ಕ್ರಮಕ್ಕೆ ಮುಂದಾಗದ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ ಸ್ಥಳೀಯರು. ಕಮಲನಗರದ ತಾಲೂಕಿನ ತೋರಣ ಮತ್ತು ಮುಧೋಳ ಹಾಗೂ ತೋರಣ ಮತ್ತು ಹೊಳೆಸಮುದ್ರ ಗ್ರಾಮದ ಮಧ್ಯದ ರಸ್ತೆಯ ಬದಿಯಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರಸ್ತೆಯ ಅಕ್ಕಪಕ್ಕದಲ್ಲಿ ಬೆಳೆದ ನಿಂತ ಮುಳ್ಳಿನ ಗಿಡಗಂಟಿಗಳನ್ನು ತೆರವುಗೊಳಿಸದ ಕಾರಣ ರಸ್ತೆಯಲ್ಲಿ ಜೀವಭಯದಲ್ಲಿ ಸಂಚರಿಸುವಂತಾಗಿದ್ದು, ಅಲ್ಲದೆ ಗಿಡಗಂಟಿಗಳ ಕಾರಣದಿಂದ ಎದುರಿಗೆ ಬರುವ ವಾಹನಗಳು ಕಾಣದೆ ಅಪಘಾತಗಳು ಸಂಭವಿಸಿವೆ. ಆದರೂ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ಅಧಿಕಾರಿಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಸ್ಥಳೀಯರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ತೋರಣ ಗ್ರಾಮಕ್ಕೆ ಬರುವ ಮುಖ್ಯ ರಸ್ತೆ ಇದಾಗಿದ್ದು, ಮಹಿಳೆಯರು, ಮಕ್ಕಳು ದಿನನಿತ್ಯದ ಸಂಚರಿಸುವ ಮಾರ್ಗವಾಗಿದೆ. ರಸ್ತೆಯ ಬದಿಯಲ್ಲಿ ಬೆಳೆದ ಅನುಪಯುಕ್ತ ಗಿಡಗಳಿಂದ ಎದುರಿಗೆ ಬರುವ ವಾಹನಗಳು ಕಾಣದೆ ಮೂರು ಅಪಘಾತಗಳು ಸಂಭವಿಸಿವೆ. ನಮ್ಮ ಪಕ್ಕದ ಮನೆಯ ಯುವಕನು ಬೈಕ್ನಲ್ಲಿ ಬರುವಾಗ ಎದುರು ಬರುವ ವಾಹನ ಕಾಣದೆ ಅಪಘಾತ ಸಂಭವಿಸಿ ಕಾಲು ಕಳೆದು ಕೊಂಡಿದ್ದಾನೆ. ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತು ರಸ್ತೆಯ ಅಕ್ಕಪಕ್ಕದ ಬೆಳೆದು ನಿಂತ ಅನುಪಯುಕ್ತ ಮರಗಳನ್ನು ತೆರವುಗೊಳಿಸಿ ಮುಂದೆ ಆಗುವ ಅನಾಹುತ ತಡೆಯುವಂತೆ ತಮ್ಮ ಮೂಲಕ ಜಿಲ್ಲಾಡಳಿತ ಮನವಿ ಮಾಡಿಕೊಳ್ಳುವುದಾಗಿ ಹೇಳಿದರು.
ತೋರಣ ನಿವಾಸಿ ನರ್ಸಿಂಗ್ ತೆಗಂಪುರಿ ಮಾತಾಡ್ತಾ ಇದ್ದೇನೆ ರೀ. ಇದು ಹೊಳಸಂಬೂರಿಂದ ತೋರಣವರೆಗೆ ರೋಡ್ ಮೇಲೆ ಇದು ಗಿಡ ಜಾಡಿ ಭಾಳಷ್ಟು ಆಗಿದಾವೆ ಸರ್. ಒಂದು ಗಾಡಿ ಬಂದರೆ ಮತ್ತೆ ಮುಂದ್ಗಡೆಯಿಂದ ಮತ್ತೊಂದು ಗಾಡಿ ಬಂದರೆ ಏನೂ ಕಾಣಿಸಂಗಿಲ್ಲ. ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಭಾಳಷ್ಟಿದೆ ಸರ್. ಆಲ್ಮೋಸ್ಟ್ ಆಲ್ರೆಡಿ ಎರಡು ಮೂರು ಸರಿ ಆಕ್ಸಿಡೆಂಟ್ ಆಗಿದೆ. ಈ ಥರ ಪ್ರಾಬ್ಲಮ್ ಭಾಳಷ್ಟು ಆಗ್ತಾಯಿದೆ ಸರ್. ಸ್ಕೂಲ್ ಬಸ್ಸು, ಬೇರೆ ಟ್ರಕ್ಕು, ಟ್ರ್ಯಾಕ್ಟರು, ಬಿತ್ತಣಿಗೆ ಎಲ್ಲ ಹೊಲದಲ್ಲಿ ಒಕ್ಕಲಿಗರು ಇದ್ದೆಲ್ಲ ಟ್ರ್ಯಾಕ್ಟ್ರು ಎಲ್ಲ ಹೋಗುವಾಗ ತುಂಬ ತ್ರಾಸು ಆಗ್ತಾಯಿದೆ ಸರ್. ಮುಂದ್ಗಡೆ ಬರ್ತಕ್ಕಂಥ ವೆಹಿಕಲ್ ಕಾಣಲ್ಲ. ಸೊ ಈ ಥರ ಭಾಳಷ್ಟು ತ್ರಾಸು ಆಗ್ತಾಯಿದೆ ಸರ್.
ಎಲ್ಲಿಂದ ಹಿಡಿದು ಎಲ್ಲಿಂದ ತನಕ ಇದು?
ಇದು ಮುಧೋಳ ಹಿಡಿದು ತೋರಣ ತನ ಅದ ರೀ. ತೋರಣದಿಂದ ಮತ್ತು ಹೊಳಸಂಬೂರ್ ತನ ಅದ ರೀ. ಹಿಂಗಾಗಿ ಎರಡು ಮೂರು ಸರಿ ನಾವು ಕಂಪ್ಲೇಂಟು ಕೊಟ್ಟಿದ್ದೀವಿ ಸರ್, ನ್ಯೂಸ್ದವ್ರಿಗೆ ಕೊಟ್ಟಿವಿ, ಬಟ್ ಏನೂ ಆ್ಯಕ್ಷನ್ ಆಗಿಲ್ಲ ಸರ್.
ಯಾವ ಅಧಿಕಾರಿ ಕೊಟ್ರಿ?
ಜೆ ಸಾಬ್ರಿಗೆ ಹೇಳಿವಿ, ಪಂಚಾಯತ್ದಾಗ ಕೊಟ್ಟಿವಿ, PWD ಕೊಟ್ಟಿವಿ ರೀ. ಬಟ್ ಏನೂ ಆ್ಯಕ್ಷನ್ ಆಗಿಲ್ಲ ಸರ್ ಅದ್ರ ಮೇಲೆ. ಇದ್ದಂಗೆ ಅದೇ ಮೆಲ್ಚೆ ಮೇಲೆ ಬೆಳಿತಾನೆ ಇದೆ ಸರ್ ಅದು. ರೋಡ್ ಮೇಲೆ ಹೋಗಕ್ಕೆ ಬರಕ್ಕೆ ತ್ರಾಸ ಆಗ್ತಾ ಇದೆ ಸರ್.
ಈಗ ಆಕ್ಸಿಡೆಂಟ್ ಆಗ್ಯಾವಲ್ಲ, ಎಷ್ಟು ಜನ ಆಗ್ಯಾವ?
ಮೂರು ಸರಿ ಆಕ್ಸಿಡೆಂಟ್ ಆಗ್ಯಾವ ಸರ್. ನಮ್ಮ ಮನೆ ಬಾಜುದ ಒಂದೇ ಒಬ್ಬನ ಕಾಲು ಮುರಿದ ಸರ್, ಇದೇ ಇದೇ ಸ್ಪಾಟ್ ಮ್ಯಾಗ ಸರ್ ಕಾಲು ಮುರಿದ್ರಿ. ಅವನಿಗೆಲ್ಲ ಒಂದು ಕಾರ್ನೂರೇ ಗುದ್ದಿ ಮುಂದಿನ ವೆಹಿಕಲ್ ಬರೋದು ಕಾಣಿಸದೇ ಇರದೆ ಕಾರ್ನೂರ್ ಗುದ್ಬಿಟ್ಟು ಅವ್ನ ಕಾಲು ಮುರಿದ ಸರ್. ಪಾಪ ಗರೀಬ್ ಮನೆ ಹುಡುಗ ಸರ್ ಅವ್ನು. ಹಿಂಗೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ.
ಈಗ ಏನ್ ಕೇಳ್ತೀರ ಅಧಿಕಾರಿಗಳಿಗೆ?
ಈಗ ಇದು ಎಲ್ಲ ಕ್ಲಿಯರ್ ಆಗ್ಬೇಕು ಸರ್. ಇದೆಲ್ಲ ಜಾಡಿ ಗಿಡಿ ಎಲ್ಲ ಆದಷ್ಟು ಬೇಗ ಕಟ್ ಮಾಡಿಬಿಟ್ಟು PWDದವ್ರಿಗೆ ಹೇಳ್ಬಿಟ್ಟು ಇಷ್ಟೆಲ್ಲ ಕಟ್ ಮಾಡಿ ಎಲ್ಲ ಕ್ಲಿಯರ್ ಮಾಡ್ಬೇಕು ಸರ್. ದಾರಿ ಕಾಣಂಗೆ ಎಲ್ಲ ಕ್ಲಿಯರ್ ಮಾಡಿ ಕೊಡ್ಬೇಕು ಸರ್.
नामदेव सोपानराव पांचावरे है, मैं तोरने का रहवासी हूँ। और हमारे गांव में तकलीफ बोले तो हसंबर से तोरना तक और तोरना से मुदत तक इतना तकलीफ है। और अब आते जाते वक्त गाड़ी को एक आगे का कुछ नहीं दिखता। इतना झाड़ी लगा है बारिश के वजह से और आगे का कुछ नहीं दिखता। और टू व्हीलर वाला और फोर व्हीलर वाला का इतना तकलीफ है, रात में तो कुछ नहीं दिखता। इधर से गाड़ी गए तो आगे की गाड़ी वाले को कुछ नहीं दिखता। और साले के बस जाते हैं और ढोरा जाते हैं हमारे खेत में और महिला जाते हैं या ट्रैक्टर जाते हैं, इनको बहुत तकलीफ है। और स्कूल बस जाती है इधर से, बहुत ट्रैफिक है रोड को। इस ट्रैफिक की वजह से हमारी रोड में जितने झाड़ा हैं वो PWD officer को हम बोलते हैं, वो जल्द से जल्द काम करके दीजिए।
अभी बहुत बड़ी साल हम बोल दिए। इधर से हमारे गांव में एक 4-5 एक्सीडेंट हो गए। एक का पैर ये टूट गया है और ये इधर ये दोनों तीन।
ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತು ರಸ್ತೆಯ ಬದಿಯಲ್ಲಿ ಬೆಳೆದ ಅನುಪಯುಕ್ತ ಮರಗಳನ್ನು ತೆರವುಗೊಳಿಸುವ ಕಾರ್ಯಕ್ಕೆ ಮುಂದಾಗಿ ಮುಂದೆ ಸಂಭವಿಸುವ ಅನಾಹುತ ತಡೆಯುವರೋ ಅಥವಾ ಇವರ ನಿರ್ಲಕ್ಷ್ಯದಿಂದ ಬಲಿಯಾಗುವವರೆಗೆ ಕಾಯುವರೋ ಕಾದು ನೋಡಬೇಕು.